ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾರ್ಗವಿ ಮತ್ತು ಅರ್ಜುನ್ ಇಬ್ಬರ ಮದುವೆ ಆಗ್ತದೆ. ಹಾಗಾದ್ರೆ ಇಲ್ಲಿ ನಿಜವಾಗ್ಲೂ ಕೂಡ ಭಾರ್ಗವಿಗೆ ತಾಳಿ ಕಟ್ಬಿಟ್ರೆ ಅರ್ಜುನ್, ಖಂಡಿತವಾಗ್ಲೂ ಇನ್ನು ಮುಂದೆ ಭಾರ್ಗವಿ ಮತ್ತು ಅರ್ಜುನ ಒಂದು ಕಳ್ಳಾಟದ ಮದುವೆ ನಿಜ ಮದುವೆ ಆಗೋದ್ರಲ್ಲಿದೆ. ಹಾಗಿದ್ರೆ ಏನಾಯಿತು ಅಂತದ್ದು ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಬೃಂದ ನಿಜವಾಗ್ಲೂ ಭಾರ್ಗವಿಯ ಬದುಕಿಗೆ ಮೇಜರ್ ಟ್ವಿಸ್ಟನ್ನು ಕೊಡ್ತಿದ್ದಾರೆ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಇಲ್ಲಿ ಬೃಂದ ಮನೆಗೆ ಬಂದಿದ್ದ ಅಪ್ಪನನ್ನ ಓಲೈಸೋಕೆ ಬರ್ತಾಳೆ. ಬಟ್ ಅಪ್ಪನಿಂದ ಯಾವುದೇ ರೀತಿ ಕೆಲಸ ಆಗೋದಿಲ್ಲ ಅಂತ ಗೊತ್ತಾದಾಗ ಅಮ್ಮನ ಹತ್ರ ಬಂದಿದ್ದ ತನ್ನ ಸಂಸಾರ ಹಾಳಾಗ್ತದೆ. ಜೊತೆಗೆ ಈ ಒಂದು ಕೇಸನ್ನ ತಗೊಂಡಿರೋದ್ರಿಂದಾಗಿ ಖಂಡಿತ ನನ್ನ ಯಾರೂ ಕೂಡ ಗೌರವಿಸ್ತಿಲ್ಲ. ಜೊತೆಗೆ ನನಗೆ ಆ ಮನೇಲಿ ಸ್ವಲ್ಪ ಕೂಡ ಬೆಲೆ ಇಲ್ಲ. ಮೊದಲೇ ನನ್ನ ಗಂಡಗೂ ನನಗೂ ಬರ್ತಾ ಇರಲಿಲ್ಲ, ಗಂಡಂಗೆ ನನ್ನ ಕಂಡ್ರೇ ಆಗ್ತಿರ್ಲಿಲ್ಲ, ಸಂಸಾರನೇ ಶುರು ಆಗಿಲ್ಲ. ಅಂಥದ್ರಲ್ಲಿ ಈಗ ಬೇರೆ ರೂಮಲ್ಲೂ ಕೂಡ ಮಲ್ಕು ಅಂತ ಹೇಳ್ತಿದ್ದಾರೆ. ನಿಜವಾಗ್ಲೂ ನನ್ನ ಬಾಳು ಹೇಳು ತೀರೋದು ಅಂತ ಹೇಳಿ ಹೆವಿ ಡ್ರಾಮಾನೇ ಮಾಡ್ತಾಳೆ. ಬಟ್ ಮಗಳು ಅನ್ನೋ ಪ್ರೀತಿಗೆ ವ್ಯಾಮೋಹಕ್ಕೆ ನಿಜವಾಗ್ಲೂ ಅಮ್ಮ ಕರಗಿ ಹೋಗ್ತಾರೆ, ಮಗಳ ಬಗ್ಗೆನೇ ಯೋಚನೆ ಮಾಡ್ತಾರೆ. ಇದರ ನಡುವೆ ಭಾರ್ಗವಿ ಅಂತೂ ಸಿಡಿದೆದ್ದಿದ್ದಾಳೆ. Because ಈ ಬೃಂದ ಏನೇನೋ ಮಾತಾಡಿ ಅಮ್ಮನ ಮನಸ್ಸನ್ನ ಕೆಡಿಸಿದಾಳೆ ಅಂತ. ಆದ್ರೆ ಇಲ್ಲಿ ಅಮ್ಮ ಮಾತ್ರ ಇದೆಲ್ಲದಕ್ಕೂ ಕೂಡ ಕಾರಣ ನೀನೇನೆ ಭಾರ್ಗವಿ ಅಂತ ಹೇಳ್ಬಿಡ್ತಾರೆ. ಭಾರ್ಗವಿ ಮನಸ್ಸಿಗೆ ಆಘಾತವಾಗತ್ತ. ಏನಮ್ಮ ನಾನೇನ್ ಮಾಡ್ದೆ ಅಂದಾಗ ನಿನ್ನಿಂದಾನೇ ಅಲ್ವಮ್ಮ, ನಿನಗೆ ಗೊತ್ತೋ ಗೊತ್ತಿಲ್ದೇನೋ ನಿಜವಾಗ್ಲೂ ಕೂಡ ನೀನು ನಿನ್ನ ಅಕ್ಕ ಮತ್ತೆ ಭಾವನ ನಡುವೆ ಬಂದಿದ್ಯಾ, ಇವತ್ತು ಅವರಿಬ್ಬರ ನಡುವೆ ಅಡ್ಡಗೋಡೆಯಾಗಿ ನಿಂತಿದ್ಯಾ, ನಿನ್ನಿಂದಾನೇ ಇವತ್ತು ಅವಳ ಸಂಸಾರ ಶುರುವಾಗಿಲ್ಲ, ಅವಳ ಸಂಸಾರಕ್ಕೆ ನಿನ್ನಿಂದಾಗಿ ತೊಂದರೆ ಆಗ್ತದೆ ಅಂತ ಕೂಡ ಹೇಳ್ತಾರೆ. ಅಮ್ಮ ಅದಕ್ಕೆ ನಾನೇನು ಮಾಡಲಿ, ನನ್ನಿಂದ ಏನೂ ತಪ್ಪಾಗಿಲ್ಲ ಅಮ್ಮ ಅಂತ ಹೇಳಿ ಭಾರ್ಗವಿ ಹೇಳಿದಾಗ, ಆದ್ರೂ ಕೂಡ ನಿನಗೂ ಕೂಡ ಸಿಟ್ಟಿದೆ ಅಲ್ವಾ ಭಾರ್ಗವಿ ವೃಂದ ಮೇಲೆ, ಯಾಕಂದ್ರೆ ನೀನು ಮದುವೆ ಆಗ್ಬೇಕಾಗಿದ್ದು ಹುಡುಗ ಚರಣ, ಅಂಥದ್ರಲ್ಲಿ ಅವಳು ಮದುವೆ ಆಗ್ಬಿಟ್ಲು. ನೀನು ಏನೇ ಫೀಲಿಂಗ್ಸ್ನೆಲ್ಲ ಶೇರ್ ಮಾಡ್ಕೊಂಡಿರ್ಬೋದು, ಆದರೆ ಈಗ ಅವಳು ನಿನ್ನ ಗಂಡ, ಅಕ್ಕನ ಗಂಡ ಕಣೆ ಅಂದಾಗ ಅಮ್ಮ ನನಗೆ ಆ ರೀತಿ ಯಾವುದೇ ರೀತಿ ಫೀಲಿಂಗ್ಸ್ ಇಲ್ಲ, ನಾನು ತುಂಬ ಬಾರಿ ಹೇಳಿದ್ದೀನಿ ಎಲ್ವನ್ನ ಬಿಟ್ಟು ಮೂವನ್ ಆಗಿ ಅಂತ, ಅದಕ್ಕೆ ನಾನೇನು ಮಾಡಲಿ, ಅವ್ರು ಏನೂ ಮಾಡಿಲ್ಲ ಅಂದರೆ ಅಂತ ಹೇಳಿ ಭಾರ್ಗವಿ ಹೇಳ್ತಿದ್ರೆ, ನೋಡು ಭಾರ್ಗವಿ, ನೀನು ಬೇರೆ ಅಲ್ಲ, ನಿಮ್ಮ ಅಕ್ಕ ಬೇರೆ ಅಲ್ಲ, ಒಂದು ಕಣ್ಣಿಗೆ ಬೆಣ್ಣೆ ಒಂದು ಕಣ್ಣಿಗೆ ಸುಣ್ಣ ನನ್ನಿಂದ ಮಾಡೋಕೆ ಬರೋದಿಲ್ಲ. ನಿಜವಾಗ್ಲೂ ಕೂಡ ನನ್ನ ಮನಸ್ಸು ಘಾಸೆ ಆಗ್ತದೆ. ನನ್ನ ಮಗಳ ಬಗ್ಗೆನೇ ಯೋಚನೆ ಮಾಡ್ತಿದ್ದೀನಿ. ನಮ್ಮ ಮಗಳು ನಮ್ಮನ್ನು ಬಿಟ್ಟು ಹೋಗಿರ್ಬೋದು, ಆದರೆ ನನ್ನ ಮಗಳು ಎಲ್ಲೇ ಇದ್ರೂ ಚೆನ್ನಾಗಿರ್ಬೇಕು ಅಂತಲೇ ಆಸೆ ಪಡ್ತೀನಿ. ನಿನ್ನಿಂದಾಗಿ ಅವಳಿಗೆ ತೊಂದರೆ ಆಗಬಾರ್ದಲ್ವ, ಅವಳ ಸಂಸಾರಕ್ಕೆ ನಿನ್ನಿಂದಾಗಿ ಯಾವುದೇ ರೀತಿಯ ಒಂದು ಪೆಟ್ಟು ಬೀಳಬಾರ್ದಲ್ವ, ಅದಕ್ಕೋಸ್ಕರ ಹೇಳ್ತಿದ್ದೀನಿ. ಇದೆಲ್ಲವನ್ನ ಕೂಡ ಸರಿಪಡಿಸ್ಬೇಕು ಅಂದರೆ ಅದು ನಿನ್ನಿಂದ ಮಾತ್ರ ಸಾಧ್ಯ ಅಂತ ಹೇಳ್ತಿದ್ದಾರೆ. ಏನಮ್ಮ ಮಾಡಬೇಕು ನಾನು ಅಂತ ಹೇಳಿ ಭಾರ್ಗವಿ ಕೇಳಿದಾಗ, ಇಲ್ಲಿ ಅಮ್ಮ ನೀನು ಮದುವೆ ಆಗಬೇಕು ಭಾರ್ಗವಿ ಅಂದ ತಕ್ಷಣ ಏನಮ್ಮ ಮಾತಾಡ್ತಿದ್ಯಾ, ಅವಳಿಗೋಸ್ಕರ ನಾನು ಮದುವೆ ಆಗಬೇಕಾ ಅಂತ ಭಾರ್ಗವಿ ಕೇಳಿದಾಗ, ನೋಡು ಭಾರ್ಗವಿ, ನನಗೆ ತುಂಬ ಚೆನ್ನಾಗೊತ್ತು, ನಾನು ಮದುವೆ ಆಗುವ ಅಂದ ತಕ್ಷಣ ನೀನು ಆಗೋದಿಲ್ಲ ಅಂತ, ಅದಕ್ಕೋಸ್ಕರ ನೀನು ಮದುವೆ ಆದಾಗೆ ಹೋಗ್ಬಿಟ್ಟು ಅವನ ಮುಂದೆ ನಿಂತ್ಕೋ, ಯಾವುದೇ ರೀತಿ ನನಗೂ ನಿನಗೂ ಸಂಬಂಧ ಇಲ್ಲ, ನನ್ನ ಮದುವೆ ಆಗಿದೆ ಅನ್ನೋದನ್ನು ಅವನು ಅರ್ಥ ಮಾಡಿಕೊಂಡ್ರೆ ಸಾಕು. ತದನಂತರ ನೀನು ಅವ್ನು ಕಾಲ್ ಮಾಡಿದ್ರು ಕೂಡ ರಿಸೀವ್ ಮಾಡಬೇಡ, ಅವನ ಜೊತೆ ಕಾಂಟ್ಯಾಕ್ಟಲ್ಲಿ ಇರಬೇಡ, ಜೊತೆಗೆ ಆಗ್ಲಾದರೂ ಅರ್ಥ ಮಾಡಿಕೊಂಡು ನೀನು ಮದುವೆ ಆಗಿದೆ ಅಂತ ಹೇಳಿ ಬೃಂದಾ ಜೊತೆ ಚೆನ್ನಾಗಿರ್ಬೋದೇನೋ ಅವನು ಅಂತ ಹೇಳ್ತಾರೆ. ಪ್ಲೀಸ್ ಭಾರ್ಗವಿ, ದಯವಿಟ್ಟು ಇದನ್ನು ನಡೆಸ್ಕೊಡೆ ದಯವಿಟ್ಟು ಅಂತ ಕೇಳ್ಕೊಂಡಾಗ ಸರಿ ಆಯಿತು ಅಮ್ಮ ಅಂತ ಹೇಳಿ ಭಾರ್ಗವಿ ಒಪ್ಕೊಂಡು ಬಿಡ್ತಾಳೆ. ನಂತರ ಆತ ಕಡೆ ಭಾರ್ಗವಿಗೆ ಕಳಿಸಿರ್ತಕ್ಕಂಥ ಎಲ್ಲ ಗಿಫ್ಟ್ಸ್ನ ಬೃಂದ ಇಟ್ಕೊಂಡಿದ್ದೆ, ಎಷ್ಟು ಚೆನ್ನಾಗಿದೆ ಅಲ್ವಾ? ನನ್ನ ಪ್ರೀತಿ ಗಂಡ ಕೊಟ್ಟಿರೋ ಗಿಫ್ಟ್ಸ್ ಅಂತ ಹೇಳಿ ಹೇಳ್ತಿದ್ರೆ ಇದು ನಿನ್ಗೋಸ್ಕರ ಅಲ್ಲ, ಭಾರ್ಗವಿಗೋಸ್ಕರ ತಗೊಂಡು ಬಂದಿದ್ದು, ಇದೆಲ್ಲವೂ ಕೂಡ ಭಾರ್ಗವಿಗೆ ಸೇರ್ಬೇಕಾಗಿರೋದು ಅಂತ ಚರಣ್ ಹೇಳ್ತಿದ್ದಾರೆ. ನಾಚಿಕೆ ಆಗೋದಿಲ್ವಾ? ನನ್ನ ತಂಗಿಗೆ ಕೊಟ್ಟೋಕೆ ಬಂದಿದ್ರಲ್ವಾ? ಏನು ಹೇಳಬೇಕು ನಿಮಗೆ? ಹೆಂಡತಿ ಇಟ್ಕೊಂಡು ಹೆಂಡತಿ ತಂಗಿಗೆ ಗಾಳ ಹಾಕೋದು ಏನ್ರಿ ಮರ್ಯಾದಸ್ತ್ರ ನೀವು ಅಂತ ಹೇಳಿ ಬೃಂದ ಹೇಳ್ತಿದ್ರೆ, ನೋಡು ಭಾರ್ಗವಿ, ನೋಡು ಬೃಂದ, ಈ ರೀತಿ ಎಲ್ಲ ಮಾತಾಡಬೇಡ, ನಾನು ಇಷ್ಟಪಟ್ಟಿದ್ದು ಭಾರ್ಗವಿನ, ನೀನು ಈ ನಾಟಕ ಎಲ್ಲ ನಡೆಯೋದಿಲ್ಲ, ಏನು ಅನ್ಕೊಂಡಿದ್ಯಾ? ನಿನ್ನ ಬಗ್ಗೆ ಎಲ್ಲ ಸತ್ಯ ಹೋಗಿ ಹೇಳ್ಬಿಡ್ತೀನಿ ಹೊರಗಡೆ ಎಲ್ರಿಗೂ ಕೂಡ ಅಂತ ಹೇಳಿದಾಗ, ಹೌದಾ ಸರಿ ಆಯಿತು, ಹೋಗಿ ಸತ್ಯ ಹೇಳಿ, ತದನಂತರ ನಿಮಗೂ ನನಗೂ ಇಬ್ರಿಗೂ ಕೂಡ ಈ ಮನೆಯಿಂದ ಗೇಟ್ ಪಾಸ್ ಸಿಗುತ್ತೆ ಅಂತ ಹೇಳಿ ಬೃಂದ ಹೇಳ್ತಿದ್ದಾಗೆ, ನೋಡು ನನ್ನನ್ನು ನಿಜವಾಗ್ಲೂ ಪಂಜರದೊಳಗೆ ಕೂಡ ಹಾಕುವ ಹಾಗೆ ಕಂಟ್ರೋಲಿಗೆ ಇಟ್ಕೊಂಡ್ಬಿಟ್ಟಿದ್ಯಾ ಅಂತ ಹೇಳಿ ಚರಣ್ ಹೇಳ್ತಿದ್ದಾರೆ. ಏನೂ ಮಾಡೋಕ್ಕಾಗಲ್ಲ, ಇರಲೇಬೇಕಾಗತ್ತೆ. ಒಂದು ಹೇಳ್ತೀನಿ ತಿಳ್ಕೊಳ್ಳಿ, ಪ್ರೀತಿಯಿಂದ ಬಂದರೆ ಪ್ರೀತಿ ಕೊಡ್ತೀನಿ, ಅದನ್ನ ಬಿಟ್ಟು ಈ ರೀತಿ ಮಾಡಿದ್ರೆ ನನ್ನಿಂದ ಸಿಗೋದು ಇದೇ ಉತ್ತರನೇ ಅಂತ ಹೇಳಿ ಬೃಂದ ಅಲ್ಲಿಂದ ಹೋಗ್ತಾಳೆ. ನಂತರ ಚರಣ್ ಅಜ್ಜಿ ಹತ್ರ ಮಾತಾಡ್ತಿದ್ದಾರೆ. ನೋಡಿ ಅಜ್ಜಿ, ನಿಜವಾಗ್ಲೂ ನನಗೆ ಆ ಬೃಂದ ಇಷ್ಟ ಇಲ್ಲ, ಅವಳಿಂದ ಬಿಡುಗಡೆ ಬೇಕು ನನಗೆ ಅಂದಾಗ, ನೋಡು ಆ ಚರಣ್, ನನಗೆ ಅರ್ಥ ಆಗುತ್ತೆ, ಪ್ರೀತಿ ಮಾಡಿ ಇನ್ನೊಬ್ರನ್ನ ಮದುವೆ ಆಗಿ ಬಾಳೋದು ಎಷ್ಟು ಕಷ್ಟ ಅಂತ, ಆದರೆ ಏನು ಮಾಡೋದು, ನೀನು ಸಂಸಾರಸ್ಥ ಆಗಿದ್ಯಾ, ಸಂಸಾರಸ್ಥ ಆದಮೇಲೆ ನಿಜವಾಗ್ಲೂ ನೀನು ಇನ್ನೊಬ್ರ ಮೇಲೆ ಆಸೆ ಇಟ್ಕೊಳ್ಳೋದು ಅದೆಲ್ಲ ತಪ್ಪಾಗತ್ತೆ. ವರ್ಷ ಆಗಿದೆ ಅಲ್ವಾ, ಖಂಡಿತ ಅಡ್ಜಸ್ಟ್ ಮಾಡಿಕೊಂಡು ಹೋಗ್ಬೇಕಾಗತ್ತೆ, ಹೋಗು ಅಂದಾಗ, ನೋಡಜ್ಜಿ ನಿಜವಾಗ್ಲೂ ಒಂದು ವರ್ಷ ಆಗಿದೆ, ಆದರೂ ಕೂಡ ನನಗೆ ಅವಳನ್ನು ಅಡ್ಜಸ್ಟ್ ಮಾಡ್ಕೊಳ್ಳೋಕ್ಕಾಗಿಲ್ಲ, ಜೊತೆಗೆ ಅವಳ ಮೇಲೆ ನಂಗೆ ಪ್ರೀತಿನೇ ಬರ್ತಾ ಇಲ್ಲ, ನನಗೆ ಬೇಕಾಗಿರೋದು ಒಳ್ಳೆ ಮನಸ್ಸು. ಭಾರ್ಗವಿ ಅವ್ರಿಗೆ ತುಂಬಾ ಒಳ್ಳೆ ಮನಸ್ಸಿತ್ತು, ಆದರೆ ಇವಳಿಗೆ ಒಳ್ಳೆ ಮನಸ್ಸೇ ಇಲ್ಲ, ನಿಜವಾಗ್ಲೂ ಯಾವಾಗಲೂ ಮೋಸ, ತಂತನ, ತನ್ನ ಸ್ವಾರ್ಥನೇ ನೋಡ್ತಾ ಇರ್ತಾಳೆ, ಅಂಥವಳ ಮೇಲೆ ನನಗೆ ಹೇಗೆ ಪ್ರೀತಿ ಬರುತ್ತೆ? ಇಲ್ಲ, ಯಾವುದೇ ಕಾರಣಕ್ಕೂ ಕೂಡ ಅವಳ ಜೊತೆ ನನಗೆ ಇರೋದು ಕಷ್ಟ ಆಗ್ಬಿಡುತ್ತೆ ಅಂತ ಹೇಳ್ತಾರೆ. ಅಷ್ಟರಲ್ಲಿ ಅವರ ಮಲತಾಯಿ ಅಮ್ಮ ಅಂದರೆ ಜೆ.ಪಿ. ಪಾಟೀಲ್ ಎರಡನೇ ಹೆಂಡತಿ ಕೂಡ ಬರ್ತಾರೆ. ನೀನೇನು ಯೋಚನೆ ಮಾಡಬೇಡ ಚರಣ್, ನಿನ್ನ ಜೊತೆ ನೀನೇನೇ ನಿರ್ಧಾರ ತೊಗೊಂಡ್ರು ನಾನು ನಿನ್ನ ಸಪೋರ್ಟ್ಗೆ ಇರ್ತೀನಿ ಅಂದಾಗ, ನಿಜವಾಗ್ಲೂ ಮಾಮ್ ನೀವಾದರೂ ನನ್ನ ಅರ್ಥ ಮಾಡ್ಕೊಂಡಿದ್ರಲ್ಲ ಅಂತ ಚರಣ್ ಖುಷಿ ಪಡ್ತಾರೆ. ನಂತರ ಅತ್ತ ಕಡೆ ಅರ್ಜುನ್ ಅಮ್ಮ ಮತ್ತು ಸಾಕ್ಷಿ ಇಬ್ಬರು ಕೂಡ ಯೋಚನೆ ಮಾಡ್ತಿರ್ತಾರೆ, ಏನಿದು ಬೃಂದ ಬಂದು ಗೆದ್ದೆ ಅಂತ ಹೇಳ್ತಿದ್ದಾಳೆ, ಜಿ.ಪಿ. ಪಾಟೀಲ್ ಅಂತ ದೊಡ್ಡ ಲಾಯರು, ಶಕ್ತಿ ಪ್ರಸಾದ್ ಅಂತ ಮಿನಿಸ್ಟರೇ ಮಾಡಿದ್ರು ಕೂಡ ಬಗ್ಲಿಲ್ಲ, ಆದರೆ ಇವಳು ಹೇಗೆ ಅವರನ್ನ ಬಗ್ಸಿದ್ಲು ಅನ್ನೋದೇ ಕ್ವೆಶನ್ ಆಗ್ಬಿಟ್ಟಿದೆ. ನಿಜವಾಗ್ಲೂ ಕೂಡ ಮೂರನೇ ವ್ಯಕ್ತಿ ಹೋಗಿ ಅವ್ರ ಹತ್ರ ಎಷ್ಟು ಮಟ್ಟಿಗೆ ಮಾತಾಡೋಕ್ಕಾಗತ್ತೆ? ಇದನ್ನೆಲ್ಲ ನೋಡ್ತಿದ್ರೆ ಖಂಡಿತವಾಗ್ಲೂ ಅವರಿಬ್ಬರ ನಡುವೆ ಏನೋ ಸಂಬಂಧ ಇದೆ, ಮೊದಲೇ ತುಂಬ ಚೆನ್ನಾಗಿ ಗೊತ್ತು ಅಂತ ಅನ್ನಿಸ್ತದೆ ಅಂತ ಅದ್ರ ಬಗ್ಗೆನೇ ಯೋಚನೆ ಮಾಡ್ತಿರ್ತಾರೆ. ಈ ಕಡೆ ಭಾರ್ಗವಿಗೆ ಬೃಂದ ಕಾಲ್ ಮಾಡ್ತಾಳೆ. ಕಾಲ್ ಮಾಡ್ತಿದ್ದಾಗೆ ಆ ಕಡೆ ಭಾರ್ಗವಿ ಹೇಳ್ತಿದ್ದಾಳೆ, ನನಗೆ ಗೊತ್ತು ನೀನು ಇಲ್ಲಿ ಏನಾಗಿದೆಯಾ ಅನ್ನೋ ಅಪ್ಡೇಟ್ಸನ್ನು ತಿಳ್ಕೊಳ್ಳೋಕೆ ಕಾಲ್ ಮಾಡಿದ್ಯಾ, ಅಮ್ಮ ನನ್ನ ಮೇಲೆ ಕೈ ಮಾಡಿರ್ತಾರೆ, ಏನಾಗಿರ್ಬೋದು ಅಲ್ಲಿ ಅಂತ. ಖಂಡಿತ ಅಮ್ಮ ನನ್ನ ಮೇಲೆ ಕೈ ಮಾಡೋಕೆ ಬಂದರು, ಆದರೆ ಹೊಡಿಲಿಲ್ಲ, ಆದರೆ ನಿಜವಾಗ್ಲೂ ನನಗೆ ಕೋಪ ಇಲ್ಲ ಅಮ್ಮನ ಬಗ್ಗೆ, ಇನ್ನೋಸೆನ್ಸ್ ಬಗ್ಗೆ ನಿಜವಾಗ್ಲೂ ಬೇಜಾರಿದೆ, ನಿನ್ನಂಥ ಮಗಳನ್ನ ನಂಬ್ಕೊಂಡಿದ್ದೆ, ಅವ್ರು ಇಷ್ಟೆಲ್ಲ ಪಾಡ್ ಪಡ್ತಿದ್ದಾರಲ್ವ ಅದಕ್ಕೋಸ್ಕರನೇ ಅಂತ ಹೇಳ್ತಿದ್ರೆ, ನೋಡು ಭಾರ್ಗವಿ ನನಗೆ ಏನು ಬೇಕೋ ಅದು ಆಗತ್ತೆ ಅಷ್ಟೇ ಅಂತ ಹೇಳಿ ಬೃಂದ ಕಾಲ್ ಕಟ್ ಮಾಡ್ತಾರೆ. ಅತ್ತ ಕಡೆ ಅಮ್ಮ ಕೂಡ ಮಗಳ ಬಗ್ಗೆನೇ ಯೋಚನೆ ಮಾಡ್ತಿದ್ದಾರೆ, ಮಗಳು ಏನಾದರೂ ತಪ್ಪು ನಿರ್ಧಾರ ತೊಗೊಂಡ್ಬಿಟ್ರೆ ಏನು ಮಾಡೋದು, ಜೀವ ಕಳ್ಕೊಂಡ್ಬಿಟ್ರೆ ಏನು ಮಾಡೋದು ಅಂತ. ಅದೇ ಕಾರಣಕ್ಕೋಸ್ಕರ ಇಲ್ಲ, ಯಾವುದೇ ಕಾರಣಕ್ಕೂ ಅಂತ ತಪ್ಪು ನಡಿಬಾರ್ದು, ಆದರೆ ಏನು ಮಾಡಲಿ, ಒಂದು ಕಡೆ ಗಂಡನ ಮರ್ಯಾದೆ, ಇನ್ನೊಂದು ಕಡೆ ಮಗಳು ಬದುಕು, ಮಗಳು ಜೀವ, ಯಾವ್ದು ಆಯ್ಕೆ ಮಾಡ್ಕೊಳ್ಳಿಲ್ಲ ನಾನು? ಇಲ್ಲ, ಖಂಡಿತ ಇಲ್ಲ. ಅವಳು ನಮ್ಮನ್ನು ಬಿಟ್ಟು ಹೋಗಿರ್ಬೋದು, ಆದರೆ ನನ್ನ ಮಗಳು ಎಲ್ಲೇ ಇದ್ರೂ ಚೆನ್ನಾಗಿರಲಿ ಅಂತಾನೆ ನಾನು ಬಯಸ್ತೀನಿ. ಜೊತೆಗೆ ಮರ್ಯಾದೆ ಬೇಕಿದ್ರೆ ಮತ್ತೆ ಸಂಪಾದನೆ ಮಾಡ್ಬೋದು, ಆದರೆ ಜೀವ ಖಂಡಿತ ಸಂಪಾದನೆ ಮಾಡೋಕ್ಕಾಗೋದಿಲ್ಲ. ಇಲ್ಲ, ನನ್ನ ಮಗಳು ಜೀವ ಉಳಿಬೇಕು, ಖಂಡಿತವಾಗ್ಲೂ ನನ್ನ ಮಗಳು ಸಂಸಾರ ಸರಿ ಹೋಗಬೇಕು. ಜೊತೆಗೆ ಇತ್ತ ಕಡೆ ಭಾರ್ಗವಿಯಿಂದ ಅವಳು ಸಂಸಾರ ಹಾಳಾಗ್ತದೆ ಅಂತ ಹೇಳಿದಾಳೆ. ಖಂಡಿತವಾಗ್ಲೂ ಭಾರ್ಗವಿ ಆ ಜೆ.ಪಿ. ಪಾಟೀಲ್ ಕೇಸನ್ನು ತಗೊಂಡಿರೋದನ್ನ ಬಿಡಿಸ್ಬೇಕು ಅಂತೆಲ್ಲಾನು ಕೂಡ ಅಮ್ಮ ಯೋಚನೆ ಮಾಡ್ತಾರೆ. ಈ ಕಡೆ ಭಾರ್ಗವಿಗೆ ಬೆಳಗ್ಗೆ ಆಗ್ತಿದ್ದಾಗೆ ಅರ್ಶಿನ ಕುಂಕುಮ ತಾಳಿ ಕೊಡ್ತಾರೆ. ನೋಡಮ್ಮ, ನಿನ್ನ ಮದುವೆ ಆಗಿರೋ ಹಾಗೆ ನೀನು ಅವನ ಮುಂದೆ ತೋರಿಸ್ಬೇಕು. ಮದುವೆ ಆಗದಿರೋ ಹೆಣ್ಮಗಳಿಗೆ ತಾಳಿ ಎಲ್ಲವನ್ನ ಕೂಡ ಕೊಡ್ತಿದ್ದೀನಿ, ದಯವಿಟ್ಟು ಕ್ಷಮಿಸ್ಬಿಡು ಮಗಳೇ ಅಂತ ಹೇಳಿ ಅಮ್ಮ ಕೇಳ್ಕೊತಾರೆ. ತದನಂತರ ಏನು ಯೋಚನೆ ಮಾಡಬೇಡ ಅಮ್ಮ ಅಂತ ಹೇಳಿ ಅರ್ಜುನ ಭೇಟಿ ಮಾಡ್ತಾರೆ. ಭಾರ್ಗವಿ ಭೇಟಿ ಮಾಡಿದ್ದೆ ನೋಡಿ, ನೀವು ನನಗೆ 1 ಅವರ್ಗೆ ಗಂಡ ಆಗಿ ನಟಿಸ್ಬೇಕು ಅಂತ ಕೇಳ್ಕೊಂಡಾಗ ಅರ್ಜುನ್ ಸರಿ ಆಯಿತು ಅಂತ ಒಪ್ಕೋತಾರೆ. ತದನಂತರ ಇಲ್ಲಿ ಸೀರೆ ಉಟ್ಟು ಮಾಂಗಲ್ಯವನ್ನ ಧರಿಸಿ ಭಾರ್ಗವಿ ಅರ್ಜುನ್ ಮುಂದೆ ಬಂದು ನಿಂತ್ಕೊಂಡ್ರೆ ಅರ್ಜುನ್ ಕೂಡ ಪಂಚಶೀಲ ಹಾಕೊಂಡು ಬಂದು ನಿಂತ್ಕೋತಾರೆ. ಇಲ್ಲಿ ಕಳೆದೋಗ್ತಿದ್ದಾರೆ ಭಾರ್ಗವಿನ ನೋಡಿದ್ದೆ. ಈ ಕಡೆ ಭಾರ್ಗವಿ ಏನಿದು, ಯಾಕೆ ಏನು ಅಂತ ಕೇಳಿದೆ. ಒಮ್ಮೆಲೆ ಒಪ್ಕೊಂಡ್ರಲ್ಲ ಅಂದಾಗ ಯಾಕೆ ಏನು ಅಂತ ಕೇಳೋ ಅವಶ್ಯಕತೆ ಇಲ್ಲ, ನಿಜ ಹೇಳಬೇಕು ಅಂದರೆ ಎಲ್ಲ ಸರಿಯಾಗಿದ್ದಿದ್ರೆ ಇದು ನಿಜಾನೇ ಆಗಿರ್ತಿತ್ತು ಅಂತ ಕೂಡ ಹೇಳ್ತಾರೆ. Because ಅವರು ಭಾರ್ಗವಿನ ಲವ್ ಮಾಡ್ತಿದ್ದಾರೆ ಅನ್ನೋದು ಭಾರ್ಗವಿ ಕೂಡ ಗೊತ್ತಿತ್ತು. ತದನಂತರ ಇಲ್ಲಿ ಅರ್ಜುನ್ಗೆ ಗೊತ್ತಿಲ್ಲ ನಾನು ನಾಟಕ ಮಾಡ್ಕೊಂಡು ಹೋಗ್ತಿರೋದು ನನ್ನ ಅಣ್ಣನ ಮುಂದೆ ಅಂತ. ಒಂದು ಪಕ್ಷ ಅಣ್ಣನ ಮುಂದೆ ಹೋದರೆ ಅಣ್ಣ ನಿಜವಾಗ್ಲೂ ಅರ್ಜುನ್ ಮದುವೆ ಭಾರ್ಗವಿ ಜೊತೆ ಆಗಿದೆ ಅಂತ, ಭಾರ್ಗವಿ ಜೊತೆ ಆಗಿದೆ ಅಂತಾನೆ ಅನ್ಕೋತಾರೆ. ಅಂದಮೇಲೆ ಇನ್ನು ಇದು ಸುಳ್ಳು ಅಂತ ಅಂತೂ ಅರ್ಜುನ್ ಭಾರ್ಗವಿಗೆ ಹೇಳೋಕ್ಕಾಗೋದಿಲ್ಲ. ಯಾಕಂದ್ರೆ ಈ ಒಂದು ನಾಟಕ ಮಾಡ್ತಿರೋದೇ ಚರಣ್ಗೋಸ್ಕರ. ಅಂದಮೇಲೆ ನಿಜವಾಗ್ಲೂ ಇಲ್ಲಿ ಭಾರ್ಗವಿ ಮತ್ತೆ ಅರ್ಜುನ್ ಇಬ್ರು ಕೂಡ 1 ಗಂಟೆ ಅಲ್ಲ, ತುಂಬ ದಿನಗಳ ಕಾಲ ಗಂಡ ಹೆಂಡತಿಯಾಗಿ ನಟಿಸ್ಬೇಕಾಗುತ್ತೆ. ನಟಿಸೋದಷ್ಟೇ ಅಲ್ಲ, ನಿಜವಾಗ್ಲೂ ಮದುವೆ ಆಗೋ ಪರಿಸ್ಥಿತಿ ಕೂಡ ಬರುತ್ತೆ. ಫೈನಲಿ ಭಾರ್ಗವಿ ಅರ್ಜುನ್ ನಿಜವಾದ ಮದುವೆ ಆಗತ್ತೆ ಹೇಗೆ ಎಂತೂ ತಿಳ್ಕೊಬೇಕು ಅಂದರೆ ಮುಂದಿನ ವೀಡಿಯೋಗೆ ವೇಟ್ ಮಾಡೋದನ್ನು ಮರಿ.